dcc bank ಚುನಾವಣೆಯ ಗಲಾಟೆ ಜೋರಾಗ್ತಾ ಇದೆ. ಕಿತ್ತೂರು ಗ್ರಾಮೀಣ ಕೃಷಿ ಸಹಕಾರಿ ಸಂಘದಲ್ಲಿ ಗದ್ದಲ ಗಲಾಟೆ ಜೋರಾಗಿದೆ. ಕಿತ್ತೂರು ಕಚೇರಿ ಸೆಕ್ರೆಟರಿ ಮೇಲೆ ಕಾರ್ಯಕರ್ತರು ಹಲ್ಲೆ ಮಾಡಿದ್ದಾರೆ. ಪೊಲೀಸರ ಎದುರುಗಡೆನೆ ಸೆಕ್ರೆಟರಿ ಭೀಮಪ್ಪ ಮೇಲೆ ಜೋರಾಗಿ ಹಲ್ಲೆ ಆಗಿರೋದು. ಪೊಲೀಸರ ಎದುರುಗಡೆ ಇದ್ದರೂ ಕೂಡ ಯಾರು ಕೇರ್ ಮಾಡದೆ ಸೆಕ್ರೆಟರಿಗೆ ಮನಸ್ಸೋ ಇಚ್ಛೆ ಥಳಿಸಿದ್ದಾರೆ. ಅಲ್ಲಿ ಸೆಕ್ರೆಟರಿ ಯಾರು ಅಂದರೆ ಭೀಮಪ್ಪ ಅಂತ. ಇದೇ ವಿಚಾರಕ್ಕೆ ಕಾಂಗ್ರೆಸ್ ಮತ್ತು ಬಿಜೆಪಿ ಬೆಂಬಲಿಗರು ಮಾರಾಮಾರಿ ಮಾಡಿಕೊಂಡಿದ್ದಾರೆ. ಈ ಕಡೆ ಇವರು ಜಗಳ ಆಯಿತು. ಇದೇ ವಿಷಯ ಇಟ್ಕೊಂಡು ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಕೂಡ ಕಾರ್ಯಕರ್ತರಲ್ಲಿ ಮಾರಾಮಾರಿಯಾಗಿದೆ. ಠಾಣೆ ಮುಂಭಾಗ ಅಲ್ಲಿ ಪೊಲೀಸರಿದ್ದರೂ ಕೇರ್ ಮಾಡ್ತಾ ಇಲ್ಲ, ಪೊಲೀಸ್ ಸ್ಟೇಷನ್ ಮುಂದೆ ಇದ್ದರೂ ಕೇರ್ ಮಾಡದೆ ಈ ರೀತಿ ಗಲಾಟೆ ಮಾಡಿಕೊಂಡಿದ್ದಾರೆ ಬೆಂಬಲಿಗರು. ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರ ಆಯ್ಕೆಗೆ ಮತದಾನದ ಹಕ್ಕಿರುತ್ತೆ. ಪಿಕೆಪಿಎಸ್ನ ಓರ್ವ ಸದಸ್ಯನಿಗೆ ಮತದಾನದ ಹಕ್ಕಿರುತ್ತೆ. ಇವತ್ತು ಮತದಾನದ ಹಕ್ಕು ನೀಡಿ ಠರಾವು ಪಾಸ್ ಮಾಡುವುದಕ್ಕೆ ಚುನಾವಣೆ ಇತ್ತು. ಹೀಗಾಗಿ ಸೆಕ್ರೆಟರಿಯನ್ನೇ ಕಿಡ್ನ್ಯಾಪ್ ಮಾಡಿಕೊಂಡು ಚುನಾವಣೆಯನ್ನು ಪೋಸ್ಟ್ಪೋನ್ ಮಾಡ್ಕೋಬೇಕು ಅಂತ ಯತ್ನ ನಡೆದಿದೆ ಇಲ್ಲಿ. ಇದೇ ವೇಳೆ ಸೆಕ್ರೆಟರಿ ಮೇಲೆ ಹಲ್ಲೆ ಆಗಿದೆ, ಕಾರ್ಯಕರ್ತರು ಹೊಡೆದಾಡಿಕೊಂಡಿದ್ದಾರೆ. ತಿಳಿಸ್ಕೊಳ್ಳೋಕೆ ಶ್ರೀಧರ್ ಇದ್ದಾರೆ. ಶ್ರೀಧರ್, ಎಷ್ಟೊತ್ತಿಗೆ ಈ ಗಲಾಟೆ ಶುರುವಾಯಿತು? ಈ ಸೆಕ್ರೆಟರಿ ಅಪಹರಣ ಮಾಡಿದ್ರೆ ಏನಾಗುತ್ತೆ ಅಲ್ಲಿ? ಈ ಚುನಾವಣೆ ಮಹತ್ವ ಏನು? ಯಾರ್ಯಾರು ಹೊಡೆದಾಡ್ಕೊಂಡ್ರು? ಸ್ಟೇಷನ್ ಮುಂದೆನೆ ಪೊಲೀಸರ ಮುಂದೆನೆ ಹೊಡೆದಾಡ್ತಾರೆ ಅಂದರೆ ಏನರ್ಥ ಇದಕ್ಕೆ ಅಂತ?
ರಮಾಕಾಂತ್, belagavi ಯಲ್ಲಿ DCC bank ಚುನಾವಣೆ ಕಿಚ್ಚು ಏನಿದೆ ಅದು ತಾರಕಕ್ಕೇರಿದೆ ಏರಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಒಂದು ಕಡೆ ಹುಕ್ಕೇರಿಯಿಂದ ಈ ರೀತಿ ಏನು ಜಾರಕಿಹೊಳಿ ಮತ್ತು ಕತ್ತಿ ಕುಟುಂಬದ ಮಧ್ಯೆ ಒಂದು ಏನು ದ್ವೇಷದ ರಾಜಕಾರಣ ಕಂಡು ಬರ್ತಾ ಇದ್ರೆ, ಈಗ ಕಿತ್ತೂರಿನಲ್ಲಿ ಅಂಥದ್ದೇ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರ್ತಕ್ಕಂಥದ್ದು. ರಮಾಕಾಂತ್, ಕಿತ್ತೂರಿನಲ್ಲಿ ಏನು 31 ಏನು ಮತಗಳಿದ್ದಾವೆ. DCC bank ನಿರ್ದೇಶಕರಾಗಬೇಕಂದ್ರೆ ಯಾರು ಹೆಚ್ಚು ಮತಗಳನ್ನು ಪಡಿತಾರೋ ಅವರು DCC bank ನಿರ್ದೇಶಕರಾಗ್ತಾರೆ. ಇಲ್ಲಿ ಕಿತ್ತೂರಿನಲ್ಲಿ ಒಂದು ವಿಚಿತ್ರ ಏನಂದರೆ ರಮಾಕಾಂತ್, ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಿರ್ತಕ್ಕಂಥ ಏನು ಹಾಲಿ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಏನಿದೆ ಅವರ ಸಹೋದರ ಇಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇವರು ಸತೀಶ್ ಜಾರಕಿಹೊಳಿ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ. ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಿರ್ತಕ್ಕಂಥ ಅಂದರೆ ಮಾಜಿ ಸಚಿವ DB Inamdar ಪುತ್ರ ವಿಕ್ರಮ್ ಇಲ್ಲಿ ಸ್ಪರ್ಧೆ ಮಾಡ್ತಿರ್ತಕ್ಕಂಥದ್ದು. ಇವರು ಬಾಲ್ಚಂದ್ ಜಾರಕಿಹೊಳಿ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥದ್ದು. ಇವತ್ತು ಪ್ರಮುಖವಾಗಿ ಕಿತ್ತೂರು ಪಟ್ಟಣದಲ್ಲಿ ಇವತ್ತು ಏನು ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಠರಾವು ಪಾಸ್ ಮಾಡೋದಿತ್ತು. 12 ಜನ ಸಂಖ್ಯಾಬಲ ಹೊಂದಿರತಕ್ಕಂಥ ಈ ಒಂದು PKPSನಲ್ಲಿ 8 ಜನ ಕಾಂಗ್ರೆಸ್ ಪರ ಇದ್ದರೆ, 8 ಜನ BJP ಪರ ಇದ್ದರೆ, 4 ಜನ ಕಾಂಗ್ರೆಸ್ ಪರವಾಗಿದ್ದಾರೆ ಅನ್ನೋಂಥ ಒಂದು ಮಾಹಿತಿ ಇತ್ತು. ಹಾಗಾಗಿ ಇವತ್ತು ಸೆಕ್ರೆಟರಿ ಸಮ್ಮುಖದಲ್ಲಿ ಒಂದು ಅಂದರೆ ಯಾರು ಒಂದು DCC bank ಚುನಾವಣೆಯಲ್ಲಿ 12 ಜನರಲ್ಲಿ ಯಾರಿಗೆ ಮತದಾನ ಮಾಡುವಂಥ ಹಕ್ಕು ಕೊಡುವಂಥ ಅಧಿಕಾರ ಸೆಕ್ರೆಟರಿಗೆ ಇರುತ್ತೆ. ಸೊ ಇವತ್ತು ಆ ಸಭೆಗೆ ಏನು ಭಾಗವಹಿಸಿದಂಥ ಸೆಕ್ರೆಟರಿಯನ್ನು ಕಾಂಗ್ರೆಸ್ ಕಾರ್ಯಕರ್ತರು ಬಲವಂತವಾಗಿ ಹೊರಗೆ ಎಳ್ಕೊಂಡು ಬಂದು ಆತನನ್ನು ಕಿಡ್ನಾಪ್ ಮಾಡೋದ ಪ್ರಯತ್ನ ಮಾಡಿದ್ರು. ಕಾರ್ನಲ್ಲಿ ಕುಣಿಸ್ಕೊಂಡು ಕರ್ಕೊಂಡು ಹೋದ್ರು. ಇದೇ ಸಂದರ್ಭದಲ್ಲಿ ಸೆಕ್ರೆಟರಿ ಮೇಲೆ ಹಲ್ಲೆ ಮಾಡುವಂಥ ಕೃತ್ಯ ಕೂಡ ಮಾಡಿದ್ದಾರೆ ಅಂತ ಆರೋಪ BJP ಕಾರ್ಯಕರ್ತರು ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು BJP ಕಾರ್ಯಕರ್ತರು ಪರಸ್ಪರ ಕೈ ಕೈ ಮಿಲಾಯಿಸ್ತಾರೆ. ಜೊತೆಗೆ ವಾಹನದಲ್ಲಿ ಬಲವಂತವಾಗಿ ಆತನ ಕರ್ಕೊಂಡು ಹೋಗುವಂಥ ದೃಶ್ಯಗಳು ಕೂಡ ಕಂಡು ಬರುತ್ತೆ. ಇದೆಲ್ಲವೂ ಕೂಡ ಪೊಲೀಸರ ಸಮ್ಮುಖದಲ್ಲಿ ಆಗುವಂಥದ್ದು. ಯಾಕಂದರೆ ಪ್ರಮುಖವಾಗಿ ಬೆಳಗಾವಿಯಲ್ಲಿ DCC bank ಚುನಾವಣೆ ಕಾವು ಎಷ್ಟು ಏರಿದೆ ಅಂದರೆ ಪ್ರತಿಯೊಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ ದ್ವೇಷದ ರಾಜಕಾರಣದ ಜೊತೆ ಜೊತೆಗೆ ಆಯಾ ಗ್ರಾಮದಲ್ಲಿ ಕೂಡ ಎರಡು ಬಣಗಳಾಗಿ ಹೊಡೆದಾಡಿಕೊಳ್ಳುವಂಥ ಮಟ್ಟಿಗೆ ಈಗ ಸೃಷ್ಟಿ ನಿರ್ಮಾಣ ಏನು ಈ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಈಗಾಗಲೇ ಈ ಒಂದು ಘಟನೆ ಆದ ಬಳಿಕವೇ ಸದ್ಯ ಈಗ ಎಲ್ಲರೂ ಕೂಡ ಕಿತ್ತೂರು ಪೊಲೀಸ್ ಠಾಣೆ ಮುಂದೆ ಜಮಾಯಿಸಿದ್ದಾರೆ. ಜೊತೆಗೆ ಸೆಕ್ರೆಟರಿಯನ್ನು ಇವತ್ತು ಕರ್ಕೊಂಡು ಬರಬೇಕು, ಜೊತೆಗೆ ಇವತ್ತು ಠರಾವು ಸಭೆ ಪೂರ್ಣ ಮಾಡಬೇಕು ಅನ್ನೋ ಪಟ್ಟಣ BJP ಹೇಳಿದ್ರೆ, ಮತ್ತೊಂದು ಕಡೆ ಚುನಾವಣೆಯನ್ನು ಮುಂದೂಡುವಂಥ ನಿಟ್ಟಿನಲ್ಲಿ ಒಂದು ಕಾಂಗ್ರೆಸ್ನವರು ಪ್ರಯತ್ನ ಮಾಡ್ತಿರ್ತಕ್ಕಂಥದ್ದು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಏನು ಸದಸ್ಯರ ಹೈಜಾಕ್ ಮಾಡುವಂಥ ಏನು ಪ್ರಕ್ರಿಯೆ ಕಾಂಗ್ರೆಸ್ ಮತ್ತು ಬಿಜೆಪಿಯಿಂದ ನಿರಂತರವಾಗಿ ನಡೀತಾ ಇದೆ. ಇದು ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿಲ್ಲ ರಮಾಕಾಂತ್, ಇದು ಕಿತ್ತೂರಿನಲ್ಲಿ ಆಗಿದೆ. ಯಾಕಂದ್ರೆ ಮೊನ್ನೆಷ್ಟೇ ಕಿತ್ತೂರಿನಲ್ಲಿ, ಬೈಲೂರಿನಲ್ಲಿ ಕೂಡ ಇದೇ ರೀತಿ ಘಟನೆ ಆಗಿತ್ತು. ಈಗ ಕಿತ್ತೂರು ಪಟ್ಟಣದಲ್ಲಿ ಇಂಥದೇ ಘಟನೆ ಆಗಿದೆ. ಅದು ಕೂಡ ಪೊಲೀಸ್ ಠಾಣೆ ಸಮ್ಮುಖದಲ್ಲಿ ಯಾವುದೇ ಕಾನೂನಿನ ಭಯವಿಲ್ಲದೆ ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರು ಪರಸ್ಪರ ಹೊಡೆದಾಡಿಕೊಳ್ಳುವಂಥ ಮಟ್ಟಕ್ಕೆ ಒಂದು DCC ಬ್ಯಾಂಕ್ನ ಫೈಟ್ ಏನಿದೆ ಅದು ಮತ್ತಷ್ಟು ತಾರಕ್ಕೇರಿದೆ ಅಂತ ಹೇಳ್ಬೋದು Ramakant.
Okay, thank you Sridhar.